Hello, selfie.
ಅವ್ರನ್ನ ಕಳಿಸ್ಕೊಡ್ತೀನಿ. ಅವ್ರನ್ನ ಈ ಅಂಗಡಿಗೆ ಹೋಗಿ ಹೇಳ್ತೀನಿ. ಅವ್ರೇನಾದ್ರು ತಗೊಂಡ್ರೆ ತಗೊಳ್ತಾರೆ.
हमारे उडुपी वाले सब पहचान के 8-10 आदमी 15 20 आदमी इधर रहते हैं ना।
ಎಲ್ರಿಗೂ ನಮಸ್ತೆ. ನಾನು ಸುರೇಶ್ ಶೆಣೈ, ಆಭರಣ ಜ್ಯುವೆಲರ್ಸ್, ಉಡುಪಿ. ನಾವೀಗ ಉಡುಪಿಯಿಂದ ಬೆಂಗಳೂರಿನ ಜಯನಗರಕ್ಕೆ ಬಂದಿದ್ದೇವೆ. ಇದು ನಮ್ಮದು 20ನೇ ಶೋರೂಮ್ ಸ್ಟೋರ್ಸು. ಮತ್ತು ಟೋಟಲ್ ನಮ್ಮದು 17 ಕಡೆ ಪ್ಲೇಸ್, 20 ಶೋರೂಮ್ಸ್ ಇದೆ. ಬೆಂಗಳೂರಿನವರೆಲ್ಲ ಉಡುಪಿಗೆ, ಮಂಗಳೂರಿಗೆ ಬಂದೆಲ್ಲ ಆರ್ನಮೆಂಟ್ಸ್ ತಗೊಳ್ತಿದ್ರು. ಅವ್ರಿಗೆ ನಮ್ಮ ಕಡೆ ಆರ್ನಮೆಂಟ್ಸ್ ಅಂದರೆ ಭಾಳ ಭಾಳ ಇಷ್ಟ. ನಮ್ಮ ಉಡುಪಿ ಸ್ಟೈಲಿದು ಮತ್ತು ಮಂಗಳೂರು ಸ್ಟೈಲಿದೆಲ್ಲ, ಸೌತ್ ಕೆನರಾದ್ದು ಯಾವ ಯಾವ ಥರ ಜ್ಯುವೆಲರಿ ಇದೆ, ಅದರ ತುಂಬ ಇಷ್ಟಪಡ್ತಾರೆ. ಅದನ್ನೆಲ್ಲ ಇಟ್ಕೊಂಡು ನಾವು ಬೆಂಗಳೂರು ಜಯನಗರಕ್ಕೆ ಬಂದಿದ್ದೇವೆ. ನಮ್ಮಲ್ಲಿ ಆ ಟ್ರೆಡಿಷನಲ್ ಟೈಪ್ ಆಗಲಿ, ಆ್ಯಂಟಿಕ್ ಡಿಸೈನ್ಸ್ ಮತ್ತು ಈಗಿನೆಲ್ಲ contemporary designs, at the same time ಈ ಸ್ಟೋನ್ ವರ್ಕ್ ಅಂಥದ್ದು ಡಿಫ್ರೆಂಟ್ ಡಿಫ್ರೆಂಟ್ಸ್ ವರ್ಕ್ಸಲ್ಲಿ ಸಿಗ್ತದೆ, ಡಿಸೈನ್ಸ್ ಇದೆ. ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಜನರ ತುಂಬ ರೆಸ್ಪಾನ್ಸ್, ಭಾಳ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ತುಂಬ ಸಹಕಾರ ಕೊಟ್ಟಿದ್ದೀರಿ ನೀವು. ಬೆಂಗಳೂರಿನ ಜನತೆಗೆ ನಾವು ತುಂಬ ಧನ್ಯವಾದ ತಿಳಿಸ್ತೇನೆ ನಿಮ್ಮ ಕೋಆಪ್ರೇಷನ್ಗೋಸ್ಕರ. ಅದೇ ಥರ ನಮ್ಮಲ್ಲಿ ವಿಧ ವಿಧವಾದ ಸ್ಕೀಮ್ಸ್ ಎಲ್ಲ ಇದೆ, ಯೋಜನೆಸ್ ಇದೆ. ಮಂತ್ಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಉಂಟು. ಅದು ಸುಲಭ ಕಂತಿನ ಯೋಜನೆ. ಅದರಲ್ಲಿ ಬೆನಿಫಿಟ್ಸ್ ಕೂಡ ಆಗಿದ್ದಾರೆ. ಮೇಕಿಂಗ್ ಚಾರ್ಜ್ ಫ್ರೀ ಆಗುವಂಥದ್ದು, ಅದೇ ಥರ ನಿಮಗೆ ಎವರೇಜ್ ರೇಟ್ ಮೇಂಟೈನ್ ಆಗುವಂಥದ್ದು, ನಾನಾ ಬೇರೆ ಬೇರೆ ಥರ ಬೆನಿಫಿಟ್ ಸ್ಕೀಮ್ ಇದೆ. ನೀವು ಬಂದು ನಮ್ಮಲ್ಲಿ ಅದು ಮೆಂಬರ್ ಆಗ್ಬೋದು. ಇಲ್ಲಿ ಒಂದು ಬ್ರೈಡಲ್ ಕಲೆಕ್ಷನ್ಸ್ ಎಲ್ಲ ಥರದ್ದು ಒಂದೇ ಶಾಪಲ್ಲಿ ನೀವು ತೊಗೊಳ್ಬೋದು. ಒಂದು ಸಣ್ಣ ಬೊಟ್ಟದಿಂದ ಹಿಡಿದು ಎಷ್ಟು ದೊಡ್ಡ ಐಟಮ್ ಬೇಕು ನಮ್ಮ ಹತ್ರ ಸಿಗ್ತದೆ. ಅದೇ ಥರ ಬೆಳ್ಳಿ ಸಾಮಗ್ರಿಗಳು, ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು, ನಮ್ಮ ಬೇರೆ ಬೇರೆ ಇದಕ್ಕೆಲ್ಲ ಫಂಕ್ಷನಿಗೆ ಸಂಬಂಧಪಟ್ಟದ್ದು, ಮದುವೆ ಸಂಬಂಧಪಟ್ಟದ್ದು, ಎಲ್ಲ ಥರದ ಬೆಳ್ಳಿ ಸಾಮಗ್ರಿಗಳು, ಒಡವೆಗಳು ನಮ್ಮಲ್ಲಿ ಸಿಗ್ತದೆ.
ಸರ್, ಮತ್ತೆ ಏನಾದರೂ ಆಫರ್ ಸ್ಪೆಷಲ್?
ಹೌದು, ಈಗ ನಾವು ಸ್ಪೆಷಲಿ ಆಗಿ ಇನಾಗ್ರಲ್ ಆಫರ್ ಇಟ್ಟಿದ್ದೇವೆ. ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೇವೆ. ಎವ್ರಿ 4 ಗ್ರಾಮ್ಸಿಗೆ ಒಂದು ಗೋಲ್ಡ್ ಕಾಯಿನ್ಸ್ ಇದೆ. ಅದೇ ಥರ ಡೈಮಂಡ್ಸಿಗೆ ಪರ್ ಕ್ಯಾರೆಟ್ಗೆ 12,000 ರೂಪಾಯಿ ಆಫರ್ ಕೊಡ್ತಾ ಇದ್ದೇವೆ. ಸಿಲ್ವರಿಗೆ 1 ಕೆಜಿಗೆ 5,000 ರೂಪಾಯಿ ಆಫರ್ ಕೊಡ್ತಾ ಇದ್ದೇವೆ. ಇದು ಈ ಒಂದು ವಾರದಲ್ಲಿ ಇದೆ. ನೀವು ಇದರ ಬೆನಿಫಿಟ್ ಪಡ್ಕೊಳ್ಬೋದು.
ಸರ್, ಜಯನಗರದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಜ್ಯುವೆಲರಿ ಶಾಪ್ಗಳಿದ್ದಾವೆ. ಜಯನಗರದ ಜನತೆಗೆ ಏನು ಹೇಳ್ತೀರಾ ಸರ್? ಯಾಕೆ ಬರಬೇಕು ನಿಮ್ಮ ಶಾಪ್?
ನೋಡಿ, ನಾವು ಈಗ ರೈಟ್ ಟೈಮಲ್ಲಿ ಬಂದಿದ್ದೇವೆ. ಬೆಟರ್ then ನಾವು ಈಗ ಬಂದ ಟೈಮ್ ಇದೆ ಅಲ್ಲ, ರೈಟ್ ಟೈಮ್ ಇದೆ. ಬೇಕಾದಷ್ಟು ಮಾರ್ಕೆಟಲ್ಲಿ ಕಾಂಪಿಟೇಷನ್ ಇದೆ. ಅದು ಜನರು ಯಾವುದನ್ನು ಇಷ್ಟಪಡ್ತಾರೆ? ಒಳ್ಳೆ quality, at the same time ಕೆಲಸ, ಅದರದ್ದು ಒಳ್ಳೆ ಕೆಲಸ, ಕೆಲಸದ ಇದು ರೀಸನಬಲ್ ರೇಟ್, ಸರ್ವಿಸ್ ಎಲ್ಲ ಜನ ಇಷ್ಟಪಡ್ತಾರೆ. ಅದರಿಂದ ನಾವು ಜಯನಗರಕ್ಕೆ ಬಂದಿದ್ದೇವೆ. ಜಯನಗರ is one of the best, one of the most business ಇರುವಂಥ ಏರಿಯಾ ಇದು. ಅದರಿಂದ ಪ್ರೈಮ್ ಲೊಕೇಶನ್ಸ್ ನಮಗೆ ಖುಷಿ, ಇದು ಬಿಸ್ನೆಸ್ ಮಾಡಿ ಖುಷಿ ಆಗುತ್ತೆ. ಇಲ್ಲಿ ಜನತೆಗೆ ನಾನು ತುಂಬ ತುಂಬ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಬೇರೆ ಕಡೆ ಏನಾದರೂ ಬ್ರಾಂಚ್ಗಳನ್ನ ಮತ್ತೆ ಶುರು ಮಾಡೋ
ಮುಂದಿನ ದಿವಸದಲ್ಲಿ ನಾವು ಬೆಂಗಳೂರಿನಲ್ಲಿ ತುಂಬ ಒಂದು ಈಗ ಈಸ್ಟ್, ವೆಸ್ಟ್, ಸೌತ್ ಆಗಿ ಬೇರೆ ಬೇರೆ ಏರಿಯಾದಲ್ಲಿ ನಾವು ಬ್ರ್ಯಾಂಚ್ ಮಾಡುವ ಆಲೋಚನೆ ಇಟ್ಕೊಂಡಿದ್ದೇವೆ. ನಿಮ್ಮೆಲ್ಲ ಸಹಕಾರದಿಂದ ಮಾಡುವ, ಮುಂದಿನ ದಿನದಲ್ಲಿ ಮಾಡುವಂಥ ಪ್ಲ್ಯಾನಿಂಗ್ ಇದೆ.